ಸ್ಯಾಂಡಲ್ವುಡ್ನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಸ್ಯಾಂಡಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ತಲುಪುತ್ತವೆ. ಬಿಗ್ ಬಾಸ್ ಮನೆಯಲ್ಲಿ ಬಂದಾಗಿನಿಂದಲೂ ಕೂಡ ಪ್ರತಿಯೊಬ್ಬರಿಗೂ ಚೇಷ್ಟೆ ಮಾಡಿ ಮತ್ತು ಬೇರೆಯವರಿಗೆ ಕೆಡುಕನ್ನು ಮಾಡಿ ಅದನ್ನು ನೋಡಿ ನಗುತ್ತಿದ್ದ ಎಂದರೆ ಅದು ಆಂಡಿ. ಆಂಡಿಯ ಈ ನಡವಳಿಕೆ ಕೆಲವರಿಗೆ ಇಷ್ಟವಾಗುತ್ತಿದ್ದರೂ ಕೂಡ ಅವರು ಹೆಣ್ಣು ಮಕ್ಕಳ ಜೊತೆ ನಡೆದುಕೊಂಡ ರೀತಿ ಹಲವರಿಗೆ ಇರಿಸು ಮುರಿಸು ತಂದಿದ್ದಂತೂ ಸುಳ್ಳಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಅನೇಕರು ಆಂಡಿಯ ಪರವಾಗಿ ಮಾತನಾಡಿದರೆ ಇನ್ನಷ್ಟು ಮಂದಿ ಆಂಡಿಯ ವಿರುದ್ಧವಾಗಿ ಮಾತನಾಡುತ್ತಿದ್ದರು. ಈ ವಾರ ಬಿಗ್ ಬಾಸ್ ಮನೆಯೊಳಗೆ ಪ್ರತಿಯೊಬ್ಬ ಸ್ಪರ್ಧಿಯ ಕುಟುಂಬದವರು ಎಂಟ್ರಿ ಕೊಡುತ್ತಿದ್ದಾರೆ. ಎಲ್ಲರದು ಒಂದು ಕತೆಯಾದರೆ ಆಂಡಿಯದೇ ಒಂದು ಕತೆ. ಬಿಗ್ ಬಾಸ್ ಮನೆಯೊಳಗೆ ಬಂದ ಆಂಡಿ ಅವರ ತಂದೆ ಎಂತಹ ಕೆಲಸ ಮಾಡಿದ್ದಾರೆ ಗೊತ್ತಾ? ಮನೆಯೊಳಗೆ ಬರುತ್ತಿದ್ದಂತೆ ಸ್ಟ್ಯಾಚ್ಯೂನಲ್ಲಿದ್ದರೂ ಕೂಡ ಆಂಡಿಯನ್ನು ಎಳೆದುಕೊಂಡು ಮನೆಯಿಂದ ಹೊರಗೆ ನಡೆದಿದ್ದಾರೆ. ಎಲ್ಲ ಸ್ಪರ್ಧಿಗಳು ಅಂಕಲ್ ಪ್ಲೀಸ್ ಕ್ಷಮಿಸಿ, ಆಂಡಿ ಮನೆಯಲ್ಲೇ ಇರಲಿ ಎಂದು ಕೂಡ ಹೇಳಿದರು. ಆಂಡಿ ಅವರ ತಂದೆ ಇಲ್ಲಮ್ಮ, ಇವನು ನಿಮಗೆಲ್ಲ ತುಂಬಾ ತೊಂದರೆ ಕೊಟ್ಟಿದ್ದಾನೆ, ಇವನು ಬಿಗ್ ಬಾಸ್ ಮನೆಯಲ್ಲಿ ಇರುವುದು ಬೇಡ ಎಂದು ಎಳೆದುಕೊಂಡು ಹೋಗುತ್ತಿದ್ದರು. ಅಪ್ಪ 80 ದಿನ ಆಡಿದ್ದೇನೆ, ಕಷ್ಟಪಟ್ಟು ಇರಲು ಬಿಡಿ ಎಂದು ಆಂಡಿ ಅಂಗಲಾಚಿದರು ಕೂಡ ನೀನು ಇಲ್ಲಿ ಬಂದಿರುವುದು ಎಲ್ಲರ ಪ್ರೀತಿ ಸಂಪಾದಿಸಲು, ಆದರೆ ನೀನು ಮಾಡುತ್ತಿರುವುದು ಎಲ್ಲರಿಗೂ ತೊಂದರೆ ಕೊಡುವ ಕೆಲಸ ಎಂದು ಆಂಡಿ ಅವರ ತಂದೆ ಬಿಗ್ ಬಾಸ್ ಕ್ಯಾಮರಾಗೆ ಬಿಗ್ ಬಾಸ್ ನಾನು ಆಂಡಿಯನ್ನು ಕರೆದುಕೊಂಡು ಹೋಗುತ್ತಿದ್ದೇನೆ ಎಂದು ಹೇಳಿ ಆಂಡಿಯನ್ನು ಎಳೆದುಕೊಂಡು ಹೊರಟೆ ಬಿಟ್ಟರು. ಆಂಡಿ ಅವರ ತಂದೆಯ ನಿರ್ಧಾರಕ್ಕೆ ಬಿಗ್ ಬಾಸ್ ಅವರು ಏನು ಹೇಳುತ್ತಾರೆ ಎಂದು ಕಾಯ್ದು ನೋಡಬೇಕಿದೆ. ಆಂಡಿ ಮನೆಯಿಂದ ಹೊರಗೆ ಹೋದರೆ ಬಿಗ್ ಬಾಸ್ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಅಪ್ಪನೇ ಬಂದು ಮಗನನ್ನು ಎಳೆದುಕೊಂಡು ಹೋದಂತಾಗುತ್ತದೆ. ಆಂಡಿಯ 80 ದಿನದ ಕನಸು ನುಚ್ಚು ನೂರಾಗುವುದೋ ಅಥವಾ ಆಂಡಿಯ ಜರ್ನಿ ಮುಂದುವರೆಯುವುದೋ ಎಂದು ಕಾಯ್ದು ನೋಡಬೇಕಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.